ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಭಾರ್ಗವ್ ಮತ್ತು ಆಯುಷ್ರಂತೆ ಗರ್ಭದಲ್ಲೂ ಜೊತೆಯಾಗಿ ಬೆಳೆದವರಲ್ಲವೇ ಅಭಿ ಅಥರ್ವ್. ಒಬ್ಬರ ಕೋಪ, ಬೇಸರ, ನೋವು ಇನ್ನೊಬ್ಬರು ಸಹಿಸುವುದಿಲ್ಲ. ಹಾಗಾಗಿಯೇ ಅಭಿ ಅಥರ್ವ್ನಿಂದ ಯಶಸ್ವಿನಿ ವರ್ಧನ್ ಮಗಳೆಂಬ ಸತ್ಯ ಮುಚ್ಚಿಟ್ಟಿದ್ದ. ಆದರೆ ಈಗ ತಾನಾಗಿಯೇ ಅವನಿಗೆ ತಿಳಿದು ಹೋಗಿತ್ತಲ್ಲ. ಕೋಪ ಮಾಡಿಕೊಂಡು ಆ ಸಮಾರಂಭದಿಂದ ಹೊರಟುಬಿಟ್ಟಿದ್ದ ಅಥರ್ವ್. ಅವನನ್ನು ಹುಡುಕಿ ಹೊರಟಿದ್ದ ಅಭಿ 4 ಬಾರಿ ಕರೆ ಮಾಡಿದ್ದ ಅವನಿಗೆ. ಆದರೆ ಪ್ರಯೋಜನವಾಗಿರಲಿಲ್ಲ. ಎಲ್ಲಿಗೆ ಹೋಗಿದ್ದಾನೋ ಇವನು, ವೈಭವಿ ಹತ್ರ ಹೋಗಿರಬಹುದಾ, ಅವಳಿಗೆ ಒಂದ್ಸರಿ ಕಾಲ್ ಮಾಡಿ ಕೇಳ್ತೀನಿ ಎಂದುಕೊಂಡು ಡ್ರೈವ್ ಮಾಡುತ್ತಾ ಹೊರಟಿದ್ದವ ವೈಭವಿಗೆ ಕರೆ ಮಾಡಿದ. 4 ರಿಂಗಿಗೆ ಕರೆ ರಿಸೀವ್ ಮಾಡಿದ ವೈಭವಿ, ಹೇಳು ಅಭಿ ಎಂದಳು. ಭುವಿ, ಅಥರ್ವ ಬಂದಿದ್ದಾನ ಅಲ್ಲಿಗೆ ಎಂದು ಕೇಳಿದ ಸಹಜವಾಗಿ ಆತಂಕ ತೋರಿಸದೆ. ಇಲ್ಲ, ಯಾಕೆ ಎಂದು ಕೇಳಿದಳು. ಫಂಕ್ಷನ್ನಿಂದ ಎಲ್ಲಿಗೆ ಹೋಗಿದ್ದಾನೆ ಅಂತ ಗೊತ್ತಾಗಲಿಲ್ಲ, ಅವನ ಫೋನ್ not reachable ಬಂತು, ಅದಕ್ಕೆ ಕೇಳಿದೆ. ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದವ ನಡೆದದ್ದನ್ನು ಹೇಳಿ ಅವಳಿಗೆ ಆತಂಕ ಕೊಡಲಾರ. ಎಲ್ಲಿಗೆ ಹೋಗಿದ್ದಾನೆ ಇವನು, ಕಾಲ್ ಬೇರೆ ಪಿಕ್ ಮಾಡ್ತಿಲ್ಲ, ಈ ಜಗಳಗಂಟೆ ಯಶಸ್ವಿನಿಯಿಂದ ಇನ್ನೂ ಏನೇನು ಆಗೋದಿದೆಯೋ ನನ್ನ ಮನೆಯಲ್ಲಿ ಎಂದುಕೊಂಡವ ಮುಂದಿನ ದಿನಗಳನ್ನು ಊಹಿಸಲು ಸಾಧ್ಯವಿಲ್ಲ. ಮನೆಗೆ ಹೋಗಿದ್ದಾನ ಎಂದುಕೊಂಡವ ಮನೆಯ ಸೆಕ್ಯೂರಿಟಿಗೆ ಕರೆ ಮಾಡಿ ಅಥರ್ವ್ ಬಂದಿರುವನೇ ಎಂದು ಕೇಳಿದ. ಹಾಂ ಸರ್, ಈಗ ತಾನೇ ಬಂದಿದ್ದಾರೆ ಅವನೆಂದಾಗ ಸಮಾಧಾನ ಇವನಿಗೆ. ಮನೆಗೆ ಹೋಗಿ ಮಾತಾಡ್ತೀನಿ ಎಂದು ಕಾರಿನ ವೇಗ ಹೆಚ್ಚಿಸಿದ ಅಭಿರಾಮನಿಗೆ ಅವನ ಜೊತೆ ಮಾತನಾಡುವವರೆಗೂ ಸಮಾಧಾನವಿಲ್ಲ. ಇತ್ತ ಮನೆಗೆ ಬಂದ ಅಥರ್ವನಿಗೆ ಕೋಪವೂ ಬೇಸರವೂ ಮೂಡಿತ್ತು ಅಭಿರಾಮನ ಮೇಲೆ. ಅವನಿಗೆ ತೊಂದರೆ ಕೊಡುತ್ತಿರುವ ಹುಡುಗಿಯ ಬಗ್ಗೆ ಎಷ್ಟು ಬಾರಿ ಕೇಳಿದ್ದನಲ್ಲ, ತಾನೇ ಅವಳನ್ನು ವಿಚಾರಿಸಿಕೊಳ್ಳುವೆ ಎಂದಿದ್ದನಲ್ಲ, ಆಗೆಲ್ಲ ಅಭಿ ಏನೂ ಹೇಳದೆ ಇದ್ದುಬಿಟ್ಟಿದ್ದ. ಎಲ್ಲವನ್ನೂ ತಾಳೆ ಹಾಕಿ ನೋಡಿದಾಗ ಯಶಸ್ವಿನಿ ವರ್ಧನ್ ಮಗಳೆಂದು ಅಭಿಗೆ ಚೆನ್ನಾಗಿ ಗೊತ್ತಿತ್ತೆಂದು ಅರ್ಥವಾಯಿತವನಿಗೆ. ತನಗೆ ಆ ವಿಷಯದಲ್ಲಿ ತಲೆ ಹಾಕಬೇಡ ಎಂದಿದ್ದನೆಂದರೆ ಅದೇ ಕಾರಣಕ್ಕೆ ಎಂದು ತಿಳಿಯದವನೇನಲ್ಲ ಅವ. ಅದೇ ಬೇಸರದಿಂದ ಮನೆಗೆ ಬಂದವ ಟೆರೇಸಿಗೆ ನಡೆದು ನಿಂತಿದ್ದ. ಒಂದ್ಸರಿ ಆ ಹುಡುಗಿ ವರ್ಧನ್ ಮಗಳು ಅಂತ ಹೇಳಿದರೆ ಸಾಕಿತ್ತು ಅಣ್ಣ ನೀನು, ನಾನು ನೋಡ್ಕೋತಿದ್ದೆ ಅವಳನ್ನು. ಆದರೆ ನೀನು ನನ್ನಿಂದಾನೇ ವಿಷಯ ಮುಚ್ಚಿಟ್ಬಿಟ್ಟೆ ಎಂದುಕೊಂಡು ಕೈಕಟ್ಟಿ ನಿಂತವ ತನ್ನ ಕೋಪ ನಿಯಂತ್ರಿಸುತ್ತಿದ್ದ. ಕೋಪವೆಂದು ಅಭಿಯ ಮೇಲೆ ಕೂಗಾಡಲಾರ ಅವ. ಅರ್ಧ ಗಂಟೆಯಲ್ಲಿ ಮನೆ ತಲುಪಿದ ಅಭಿರಾಮ್ ನೇರವಾಗಿ ಅಥರ್ವನ ಕೋಣೆಗೆ ಬಂದ. ಅಲ್ಲಿರಲಿಲ್ಲವಲ್ಲ ಅವ.
ಅಥರ್ವ್ ಕರೆದ ಬಾತ್ರೂಮಿನಲ್ಲಿ ಇರುವನೇನೋ ಎಂದು. ಸದ್ದಿಲ್ಲ ಅಲ್ಲಿಂದಲೂ. ಎಲ್ಲಿದ್ದಾನೆ ಇವನು ಎಂದುಕೊಂಡವನಿಗೆ ಹೊಳೆಯಿತು ಅವ ಟೆರೆಸ್ ಮೇಲೆಯೇ ಇರುವನೆಂದು. ನಿಲ್ಲದೆ ಓಡಿದ ಟೆರೆಸಿಗೆ. ಸುಡು ಬಿಸಿಲಲ್ಲಿ ಎತ್ತಲೋ ನೋಡುತ್ತಾ ಕೈ ಹಿಂದೆ ಕಟ್ಟಿ ನಿಂತಿದ್ದ ಅಥರ್ವ್. ಅವನನ್ನು ಕಂಡು ಓಡಿದ ಅಭಿ, ಅಥರ್ವ್ ಎಂದು ಕರೆದ ಅವನ ಬಳಿ ಬಂದು. ಅವನ ಧ್ವನಿಗೆ ಕ್ಷಣ ಮೈ ತಲ್ಲಣಗೊಂಡರೂ ಕದಲದೆ ನಿಂತ ಅಥರ್ವ್. ಅವನ ನೋಟ ಕೂಡ ಅಭಿಯತ್ತ ಹರಿಯಲಿಲ್ಲ. ಅರ್ಥವಾಯಿತು ಅಭಿರಾಮನಿಗೆ ಅವ ಕೋಪದಲ್ಲಿರುವನೆಂದು. ಅವನ ತೋಳು ಹಿಡಿದವ ಅರು ಎಂದು ಕರೆದ. ಧ್ವನಿಯಲ್ಲಿ ತನ್ನಿಂದ ಅವ ಬೇಸರಗೊಂಡನೆಂಬ ಸಂಕಟವಿತ್ತು. ಈಗಲೂ ಅಥರ್ವ್ ಅವನತ್ತ ನೋಡದಿದ್ದಾಗ ಅವನೆದುರಿಗೆ ನಿಂತ ಅಭಿರಾಮ್, ಸಾರಿ ಅಥರ್ವ್ ಎಂದ ಒಂದೇ ಬಾರಿಗೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಮುಖ ತಿರುಗಿಸಿದ ಅಥರ್ವ್, ನನಗೆ ಬೇಡ ಅಣ್ಣ ನಿನ್ನ ಸಾರಿ ಎಂದ. ಚಿಕ್ಕ ಮಗುವಿನ ಕೋಪದಂತಿತ್ತು ಅವನ ಮೊಗ. ನನ್ನನ್ನು ನೋಡು ಅಥರ್ವ್ ಕರೆದ ಒಮ್ಮೆ. ಊಹು, ಹಠದಲ್ಲಿ ಭಾರಿ ಮುಂದು ಈ ಅಥರ್ವ್. ನೋಡೋದಿಲ್ವಾ ನನ್ನನ್ನು? ಸಾರಿ ಕಣೋ ಅಥರ್ವ್ ಎಂದ ಮತ್ತೆ ಅವನೆದುರು ನಿಂತು. ಬೇಡ ಅಂತ ಹೇಳಿದ್ನಲ್ಲ ಅಣ್ಣ ನಿನ್ನ ಸಾರಿ. ಹೋಗು, ನನ್ನಿಂದ ವಿಷ ಮುಚ್ಚಿಟ್ಟು ನೀನೇ ಏನೇನೋ ಮಾಡ್ತಿದ್ಯಾ ಅಲ್ವಾ, ಮಾಡಿ ಹೋಗು ಎಂದ ಸಣ್ಣ ಕೋಪದಿಂದ. ನಿನ್ನ ಈ ಕೋಪ ನೋಡಿನೇ ನಾನು ವಿಷ ಮುಚ್ಚಿಟ್ಟಿದ್ದು. ಅವಳು ವರ್ಧನ್ ಮಗಳು ಅಂತ ಗೊತ್ತಾಗಿದ್ರೆ ನೀನು ಸುಮ್ಮನಿರ್ತಿದ್ದೇನು ಕೇಳಿದ ಅವನ ತೋಳು ಹಿಡಿದು. ಈಗ ಅವನ ಮುಖ ನೋಡಿದ ಅಥರ್ವ್, ಅವತ್ತೇ ಆ ತಂದೆ ಮಗಳಿಗೆ ಬುದ್ಧಿ ಕಲಿಸ್ತಿದ್ದೆ ಎಂದ ಗಟ್ಟಿಯಾಗಿ. ಇದಕ್ಕೆ ಹೇಳಿರಲಿಲ್ಲ ನಾನು, ನೀನು ಆ ಥರ ಮಾಡಿದ್ರೆ ಆ ವರ್ಧನ್ ಸುಮ್ಮನಿರ್ತಿದ್ನಾ? ಅವಳು ಆ ಯಶಸ್ವಿನಿ, ಅವಳು ಸುಮ್ಮನೆ ಇರ್ತಾಳೆ ಅಂದ್ಕೊಂಡಿದ್ಯಾ? ಅಪ್ಪನಿಗೆ ಈ ವಿಷಯ ಗೊತ್ತಾಗಿದ್ರೆ ಅವರು ಸುಮ್ಮನೆ ಇರ್ತಿದ್ರು ಅಂದ್ಕೊಂಡಿದ್ಯಾ? ಎಲ್ಲನೂ ಕೋಪದಿಂದನೇ ಹ್ಯಾಂಡಲ್ ಮಾಡೋದಕ್ಕಾಗೋದಿಲ್ಲ ಅಥರ್ವ್, ತಾಳ್ಮೆ ಇರಲಿ ಎಂದ ಸಮಾಧಾನದಿಂದ. ಹಾಂ, ನಿನ್ನ ಹಾಗೆ ತಾಳ್ಮೆ ಅಂದ್ಕೊಂಡು ಕೂತ್ಕೊಂಡ್ರೆ ಆ ವರ್ಧನ್ ಹೀಗೆ ಎಲ್ಲ ಕಡೆನೂ ಅಪ್ಪನ ವಿರುದ್ಧ ನಿಲ್ತಾನೆ ಎಂದವನ ಕೋಪ ಕಡಿಮೆ ಆಗುತ್ತಲೇ ಇಲ್ಲ. ಅಥರ್ವ್, ಕಾಮ್ ಡೌನ್, ಬಾ ಇಲ್ಲಿ ಎಂದ ಅಭಿ ಅವನ ಕೈ ಹಿಡಿದು ಅಲ್ಲಿಯೇ ಇದ್ದ ಬಾರ್ಗೆ ಕರೆದುಕೊಂಡು ಬಂದು ಕುಳಿತ. ಕ್ಷಣ ಏನೂ ಮಾತನಾಡಲಿಲ್ಲ ಇಬ್ಬರೂ. ಅವನ ಕೋಪ ಕಡಿಮೆ ಆಗಲಿ ಎಂದು ಸುಮ್ಮನೆ ಕುಳಿತಿದ್ದ ಅಭಿರಾಮ್. ಮಾತನಾಡಲೂ ಆಗದೆ ಕುಳಿತಿದ್ದ ಅಥರ್ವ್. ಇನ್ನವನ ಕೋಪವನ್ನು ತಾನೇ ತಣಿಸಬೇಕಲ್ಲ ಅಭಿ. ಅರು, ಇಷ್ಟೊಂದು ಯೋಚನೆ ಮಾಡಬೇಡ, ಅವರಿಂದ ನಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಹೆದರಿಸ್ತಾನೆ ಆ ವರ್ಧನ್ ಅಷ್ಟೇ. ಅವನ ಮಗಳು ಅಷ್ಟೇ ಬಾಯಿ ಬಡಕಿ ಜಗಳಗಂಟೆ ಅವಳು. ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಎಂದ. ಸಮಾಧಾನಿಸಬೇಕಲ್ಲ ಈಗವನನ್ನು. ನೋ ಅಣ್ಣ, ನೀನು ಏನೇ ಹೇಳಿದ್ರೂ ನಾನು ಸುಮ್ಮನಿರೋದಿಲ್ಲ. ಯಾವಾಗಲೂ ನಿನ್ನ ಜೊತೆ ಜಗಳ ಮಾಡೋದು, ನಿನ್ನನ್ನು ಹೊಡೆಸೋದಕ್ಕೆ ಹುಡುಗರನ್ನು ಕಳಿಸೋದು, ಇನ್ನೂ ಏನೇನಿದೆಯೋ ನನ್ನಿಂದ ನೀನು ಏನೇನು ಮುಚ್ಚಿಟ್ಟಿದೆಯೋ ಕೋಪದಿಂದಲೇ ಎಂದ.
ಸಾರಿ ಸಾರಿ ಅಥರ್ವ್, ನಾನು ನಿನ್ನಿಂದ ಏನೂ ಮುಚ್ಚಿಟ್ಟಿಲ್ಲ. ಅವಳು ವರ್ಧನ್ ಮಗಳು ಅನ್ನೋದನ್ನು ಮುಚ್ಚಿಟ್ಟಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಏನೂ ಸೀರಿಯಸ್ ಇಲ್ಲ. ಆ ಯಶಸ್ವಿನಿ ನನ್ನನ್ನು ಹುಡ್ಕೊಂಡು ಬಂದು ಜಗಳ ಮಾಡ್ತಾಳೆ ಅಷ್ಟೇ. ಅದು ಬಿಟ್ಟರೆ ಅವಳು ನನ್ನನ್ನು ಏನೂ ಮಾಡೋಕ್ಕಾಗೋದಿಲ್ಲ. ನೀನು ಇಷ್ಟೊಂದು ಟೆನ್ಷನ್ ತಗೋಬೇಡ ಎಂದ. ಅವನನ್ನು ಸಂಭಾಳಿಸುವ ರೀತಿ ಇವನಿಗೆ ಗೊತ್ತು. ಇಲ್ಲ ಅಣ್ಣ, ಆ ವರ್ಧನ್ ಏನೋ ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ತಿದ್ದಾನೆ ಅನಿಸುತ್ತೆ ಇದನ್ನೆಲ್ಲ. ಇಲ್ದಿದ್ರೆ ಅವಳ್ಯಾಕೆ ನಿನ್ನನ್ನು ಪದೇ ಪದೇ ಹುಡ್ಕೊಂಡು ಬಂದು ಜಗಳ ಮಾಡ್ತಿದ್ದಾಳೆ? ಅಭಿಗೆ ಮೂಡಿದ ಅನುಮಾನವೇ ಅವನಿಗೂ ಮೂಡಿದ್ದು. ನನಗೂ ಹಾಗೆ ಅನಿಸ್ತಿದೆ ಅರು, ಆದರೆ ಅವಳು ನನ್ನ ಜೊತೆ ಜಗಳ ಮಾಡ್ತಿದ್ದಾಳೆ ಅಷ್ಟೇ, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಅದಕ್ಕೆ ಸುಮ್ಮನಿದ್ದೀನಿ ನಾನು. ಇನ್ನೂ ಈ ವಿಷಯ ಅಪ್ಪನಿಗೆ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ನಿನಗೆ ಗೊತ್ತೇ ಇದೆ. ಅಲ್ಲದೆ ಆ ವರ್ಧನ್ ಇದ್ರ ಬಗ್ಗೆ ಅಪ್ಪನ ಹತ್ರ ಏನೂ ಹೇಳ್ತಿಲ್ಲ. ನಿನಗೆ ಗೊತ್ತಲ್ಲ, ಅವನು ಅಪ್ಪನ ಎದುರು ನಿಲ್ಲೋದಕ್ಕೆ ಏನಾದರೂ ಕಾರಣ ಹುಡುಕಿರ್ತಾನೆ. ಆದರೆ ಯಾಕೋ ಈ ವಿಷಯದಲ್ಲಿ ಸುಮ್ಮನಿದ್ದಾನೆ. ಇವತ್ತು ಅಪ್ಪನ ಮುಂದೆನೂ ಅವನು ಏನೂ ಮಾತಾಡಿಲ್ಲ ಇದ್ರ ಬಗ್ಗೆ. ಅಂದರೆ ಮಗಳನ್ನು ಮುಂದೆ ಇಟ್ಕೊಂಡು ಏನೋ ಪ್ಲ್ಯಾನ್ ಮಾಡಿದಾನೆ ಅನ್ನೋದಂತೂ ನಿಜಾನೇ ಎಂದ ಅಭಿ ಆಗಲೇ ವರ್ಧನ್ ಇಡುತ್ತಿರುವ ಹೆಜ್ಜೆಯನ್ನು ಊಹಿಸಿಯೇ ಬಿಟ್ಟಿದ್ದ. ಆದರೂ ಸಿಕ್ಕಿ ಬೀಳುವವನಿದ್ದ ಅವನ ಜಾಲದಲ್ಲಿ. ಹಾಗಾದರೆ ನೀನು ಹುಷಾರು ಅಣ್ಣ, ಯಾಕಂದರೆ ಅವಳು ಹುಡ್ಕೊಂಡು ಬಂದು ಜಗಳ ಮಾಡ್ತಿದ್ದಾಳೆ ನಿನ್ನ ಜೊತೆ ಎಂದ ಅಥರ್ವನ ಕೋಪ ಈಗ ಕಡಿಮೆ ಆಗಿತ್ತು. ಹಾಂ, ಅದಕ್ಕೆ ನಾನು ಅವಳನ್ನು ಹೆಚ್ಚಾಗಿ ಕೆಣಕೋದಕ್ಕೆ ಹೋಗೋದಿಲ್ಲ. ಅಪ್ಪನಿಗೆ ಸಣ್ಣ ಸುಳಿವು ಸಿಕ್ಕರೂ ಅವರು ಸುಮ್ಮನಿರೋದಿಲ್ಲ ಅಂತ ಗೊತ್ತಿದೆ. ಇಲ್ದಿದ್ರೆ ನಾನು ಅವಳ ಜೊತೆ ಹೀಗೆ ಜಗಳ ಮಾಡಿಕೊಂಡು ಕೂತ್ಕೋತಿದ್ನಾ ಎಂದವ ಸತ್ಯವಾಗಿಯೂ ಯಶಸ್ವಿನಿಯ ವಿಚಾರದಲ್ಲಿ ತಾಳ್ಮೆ ವಹಿಸಿದ್ದ. ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಏನಿಲ್ಲ, ಅವರಿಬ್ಬರು ಏನು ಮಾಡ್ತಾರೆ ಅಂತ ನೋಡೋದಕ್ಕೆ ಕಾಯ್ತಿದ್ದೀನಿ ನಾನು ಅಷ್ಟೇ. ಆದರೆ ಆ ಜಗಳಗಂಟೆ ಯಶಸ್ವಿನಿ ಯಾವಾಗ ಯಾವಾಗ ನನ್ನನ್ನು ಹುಡ್ಕೊಂಡು ಬಂದು ಜಗಳ ಮಾಡ್ತಾಳೋ ಆಗೆಲ್ಲ ತಾನೇ ಉರ್ಕೊಂಡು ಹೋಗ್ತಾಳೆ ಎಂದ. ಮತ್ತೆ ಅಭಿರಾಮ್ ಭಾರ್ಗವ್ ಶರ್ಮಾ ಅಂದರೆ ಸುಮ್ಮನೆನಾ ಎಂದ ಅಥರ್ವ್. ನಕ್ಕ ಅಭಿ, ಈಗಲಾದರೂ ನನ್ನ ಸಾರಿ ಅಕ್ಸೆಪ್ಟ್ ಮಾಡ್ತೀಯಾ ಎಂದು ಕೇಳಿದ. ಅಥರ್ವನ ಮುಂದೆ ಸೋಲಲು ಎಂದೂ ಹಿಂಜರಿಯುವುದಿಲ್ಲ ಅವ. ನೋ ಅಣ್ಣ, ನನ್ನ ಹತ್ರ ನೀನು ಯಾವತ್ತೂ ಸಾರಿ ಕೇಳಬೇಡ ಎಂದ ಅಥರ್ವ್ ಅಪ್ಪಿದ ಅವನನ್ನು. ಬಾ ಈಗ ಇಬ್ಬರು ಕಾಫಿ ಕುಡಿಯೋಣ, ಮನೇಲಿ ಯಾರೂ ಇಲ್ಲ, ಸೊ ಇಬ್ಬರೇ ಎಂಜಾಯ್ ಮಾಡೋಣ ಎಂದ ಅಭಿ ಅವನ ಜೊತೆ ಕೆಳಗಿಳಿದು ಬಂದು ಅಡುಗೆ ಮನೆ ಹೊಕ್ಕ. ಅಭಿ ಯಶಸ್ವಿನಿಯ ಬಗ್ಗೆ ಅವನ ಜೊತೆ ಮಾತನಾಡುತ್ತಲೇ ಕಾಫಿ ಮಾಡಿದ. ಅಪ್ಪಿತಪ್ಪಿಯೂ ತಾನು ನಯನಾಳನ್ನು ಹುಡುಕಿ ಹೈವೇಗೆ ಹೋಗಿದ್ದನೆಂದು ಹೇಳಲಿಲ್ಲ ಅವ. ರಸ್ತೆಯ ಮಧ್ಯೆ ತನ್ನ ಕಾರ್ ಕೆಟ್ಟು ನಿಂತಿತ್ತೆಂದು ಹೇಳಿ ಸಂಭಾಳಿಸಿದ. ಇಬ್ಬರೂ ಕಾಫಿ ಕಪ್ ಹಿಡಿದು ಹೊರಬಂದಾಗ ಬಂದರು ಮನೆಯವರೆಲ್ಲ.
ಇದೇನಿದು ಇಬ್ಬರು ಮನೆಯಲ್ಲಿ? ಆಶ್ಚರ್ಯದಿಂದ ಕೇಳಿದರು ಭಾರ್ಗವ್. ಅವರ ಜೊತೆಯೇ ಎಲ್ಲರೂ ಬಂದರು ಒಳಗೆ. ನೀವಿಬ್ಬರೂ ಮನೆಗೆ ಬರೋದಿದ್ರೆ ನನ್ನನ್ನು ಕರಿಬೇಕಿತ್ತು ತಾನೆ, ಎಷ್ಟು ಬೋರ್ ಆಗ್ತಿತ್ತು ಗೊತ್ತಾ ನನಗಲ್ಲಿ ಎನ್ನುತ್ತಾ ಅಥರ್ವನ ಪಕ್ಕದಲ್ಲಿ ಬಂದು ಕುಳಿತಳು ಅಶ್ವಿತಾ. ಮನೆಯವರೆಲ್ಲ ಒಬ್ಬೊಬ್ಬರಾಗಿ ಕುಳಿತರು ಸುತ್ತಲೂ. ಫಂಕ್ಷನ್ ಮುಗ್ದಿತ್ತು ಅಲ್ವಾ ಅಪ್ಪ, ಅದಕ್ಕೆ ಮನೆಗೆ ಬಂದಿದ್ವಿ ಎಂದ ಅಭಿ. ಆದರೆ ನಿನಗಿಂತ ಮೊದಲು ಅಥರ್ವ ಬಂದಿದ್ದಾನೆ ಅಲ್ವಾ, ಅವನನ್ನು ಹುಡ್ಕೊಂಡು ಬಂದು ನೀನು ಬಂದೆ, ಏನು ನಡೀತಿದೆ ನಿಮ್ಮಿಬ್ಬರ ಮಧ್ಯೆ ಕೇಳಿದರು ಪೂರ್ಣ. ಹೌದಾ ಅಭಿ, ನೀನು ಲೇಟಾಗಿ ಬಂದೆ ಯಾಕೆ ಎಂದು ಕೇಳಿದರು ಭಾರ್ಗವ್. ಹಾಂ ಅಪ್ಪ, ಅದು ಕಾರ್ ಮಧ್ಯದಲ್ಲೇ ಕೈ ಕೊಡ್ತು, ಅದಕ್ಕೆ ಬರೋದು ಲೇಟಾಯಿತು ಎಂದ ಅಭಿ ಈಗಲೂ ಅವರಿಂದ ವಿಷಯ ಮುಚ್ಚಿಟ್ಟ. ಮತ್ತೆ ಯಾರೂ ಕೆಣಕಲಿಲ್ಲ ಅವರ ಮಾತುಗಳನ್ನು. ಹೌದಾ, ಕಾಫಿ ಇಬ್ಬರೇ ಕುಡಿತಿದ್ದೀರಾ ಕೇಳಿದರು ಅವರ ಕೈಯಲ್ಲಿದ್ದ ಕಪ್ ನೋಡಿ. ಹಾಂ ಅಪ್ಪ, ನಿಮಗೂ ಮಾಡ್ಕೊಂಡು ಬರ್ತೀನಿ ಇರಿ ಎಂದು ಅಭಿ ಮೇಲೇಳಲು ನೋಡಿದಾಗ, ನೀನು ಬೇಡ ನಾನೇ ಮಾಡ್ತೀನಿ ಎಂದು ಅಮೃತ ಅಡುಗೆ ಮನೆಗೆ ಎದ್ದು ನಡೆದರು. ಅವರು ಕಾಫಿ ಮಾಡಿ ತಂದಾಗ ನಡೆದ ಸಮಾರಂಭದ ಬಗ್ಗೆಯೇ ಎಲ್ಲರೂ ಮಾತನಾಡುತ್ತಾ ಮಧ್ಯಾಹ್ನದವರೆಗೂ ಸಮಯ ಕಳೆದರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.